ಹಲೋ ವಿವರ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಡಯಟ್ ಬಂದುಬಿಟ್ಟು ಇವತ್ತು ಇಪ್ಪತ್ತೇಳನೇ ದಿನ, ಹಾಗೆ ಮಂಡೇ ವ್ಲಾಗ್ ಕೂಡ ಆಗಿರುತ್ತೆ ಫ್ರೆಂಡ್ಸ್. ಸಂಡೇ ನನಗೆ ವೀಡಿಯೋನ ಶೂಟ್ ಮಾಡೋದಕ್ಕೆ ಆಗಿಲ್ಲ, ಬೇರೆ ಬೇರೆ ಕೆಲಸ ಇತ್ತು. ಸೊ ಹಾಗಾಗಿ ಮಾಡೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಸಾರಿ. ಅದಕ್ಕೆ ನಾನಿವತ್ತು ಮಂಡೇ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ನಾನು ಮಾರ್ನಿಂಗ್ ವಾಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ವಾಕಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಬಿಸಿನೀರಿಗೆ ಹೋಗ್ತೀನಿ. ಸ ನಂದು ಇವಾಗ ಸ್ವಲ್ಪ ಡಯಟು ಹಾಗೆ ಹೀಗೆ ಸ್ವಲ್ಪ ವೇರಿಯೇಷನ್ ಆಗ್ತಿದೆ. ಏಕೆಂತ ಹೇಳಿದ್ರೆ ನಮ್ಮನೆಯವರು ಅವರು ಡ್ಯೂಟಿ ಮುಗಿಸ್ಕೊಂಡು ಟ್ವೆಂಟಿ ಡೇಸ್ ಲೀವ್ ಅಷ್ಟೇ ಬಂದಿರೋದು. ಸೊ ಹಾಗಾಗಿ ಅವ್ರಿಗೂ ಕೂಡ ಏನೇನೋ ಮಾಡ್ಕೊಡೋದಿರುತ್ತೆ, ಕೆಲಸ ಇರುತ್ತೆ. ಸೊ ಹಾಗಾಗಿ ನನಗೂ ಡಯಟ್ ಮಾಡೋದಕ್ಕೆ ಸರಿಯಾಗಿ ಬಿಡ್ತಿಲ್ಲ ಅವರು. ಹಾಗಾಗಿ ಅದು ವೆಯ್ಟ್ ಮಾತ್ರ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನಂದು ರೊಟೀನ್ ಏನಿದೆ ಅದನ್ನು ಯಾವುದನ್ನು ಸ್ಕಿಪ್ ಮಾಡಿಲ್ಲ ನಾನು, ಅದನ್ನು ಕಂಪ್ಲೀಟಾಗಿ ಫಾಲೋ ಅಪ್ ಮಾಡ್ತಾಯಿದ್ದೀನಿ ನಾನು. ಬಟ್ ಏನು ಲಂಚಲ್ಲಿ ಮತ್ತು ಡಿನ್ನರಲ್ಲಿ ಮಾತ್ರ ನಂದು ವೇರಿ ಆಗ್ತಿದೆ. ಬಟ್ ಮಾರ್ನಿಂಗ್ ಬ್ರೇಕ್ಫಾಸ್ಟು ಏನಾದರೂ ಬೇರೆ ಬೇರೆ ಏನಿದೆ ಸ್ಮೂದಿ ಅದೆಲ್ಲ ಮಾಡ್ಕೊಳ್ತಿದ್ದೀನಿ. ಬಟ್ ಲಂಚಿಂದು ಸ್ವಲ್ಪ ಸ್ವೀಟ್ಸ್ ಆಗಲಿ ಅದು ಇದು ಅದನ್ನು ಸ್ವಲ್ಪ ತಗೊಳ್ತಿದ್ದೀನಿ ಅಷ್ಟೇ. ಸೊ ನಾನಿವತ್ತು ಮಾರ್ನಿಂಗು ಬಿಸಿನೀರಿಗೆ ಸ್ವಲ್ಪ ಅಗಸೆ ಬೀಜದ ನೀರು ಪುಡಿ ಇತ್ತಲ್ವ ಅದನ್ನು ಹಾಕ್ಕೊಂಡೆ. ಹಾಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ಬಿಟ್ಟು ಕೋಸಂಬರಿ ಮಾಡಿದ್ದೆ, ಅದನ್ನು ತಗೊಂಡು ಅರ್ಧ ಆ್ಯಪಲ್ನ ತಗೊಂಡೆ. ಸೊ ಇವತ್ತು ಹುಳಿಯನ್ನು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವಳಿಗೆ ಅವರಿಗೆ ಹುಳಿ ಇಷ್ಟ, ಹಾಗಾಗಿ ಆ ಹುಳಿಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ಅದಕ್ಕೆ ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆಯೇ ಹುಣಸೆ ಹಣ್ಣಿನ ರಸನ ತಗೊಂಡ್ಬಿಟ್ಟು ಅದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ, ಉಪ್ಪು, ಹಾಗೆ ಜೀರಿಗೆ ಪೌಡರು ಇಷ್ಟನ್ನು ಹಾಕಿ ರೆಡಿ ಮಾಡಿಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಹಾಗೆ ಸಾಸಿವೆ, ಸ್ವಲ್ಪ ಕಡಲೆ ಬೀಜ, ಹುಳಿ ಎಲ್ಲ ಮಾಡುವಾಗ ನಾವು ಕಡಲೆ ಬೀಜ ಹಾಕ್ಕೊಳ್ತೀವಿ. ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡು ಆದಮೇಲೆ ಈಗ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು, ಇಲ್ಲಾಂದರೆ ಒತ್ತೋಗ್ಬಿಟ್ರೆ ಚೆನ್ನಾಗಲ್ಲ ಅದು. ಅದಾದಮೇಲೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಹುಳಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಈಗ ಹಾಕಿ ಪಾತ್ರೆಗೆ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಕುದಿ ಬಂದರೆ ಸಾಕು, ಏಕೆಂದರೆ ಉಪ್ಪೆಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಕರಗ್ಬಿಟ್ಟು ಉಪ್ಪು ಹುಳಿ ಒಂದಾದರೆ ಸಾಕಷ್ಟೇ. ಅದಾದಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಹಾಕ್ಕೊಳ್ಬೇಕು. ಈಗ ನಮಗೆ ತೆಳು ಅನಿಸುತ್ತೆ ಅಲ್ವಾ, ಕಲರ್ ಚೇಂಜ್ ಆಗಿದೆ. ಸೊ ನಾನಿಲ್ಲಿ ಖಾರದ ಪುಡಿ ಯೂಸ್ ಮಾಡಿರೋದು, ಮೆಣಸಿನ್ಕಾಯಿ ಅಲ್ಲ. ಸೊ ಇದಕ್ಕೆ ಮನೆಯಲ್ಲೇ ಮಾಡ್ಕೊಂಡಿರೋಂಥ ಪುಳಿಯೋಗರೆ ಪೌಡರ್ ನಮ್ಮ ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀವಿ. ಸೊ ಆ ಪುಳಿಯೋಗರೆ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಸೊ ಇಲ್ಲ ಅಂತ ಹೇಳಿದ್ರೆ ಅದನ್ನ ಇನ್ ಕೇಸ್ ಅಲ್ಲಿ ಅದು ಮಾಡ್ಕೊಂಡಿಲ್ಲ ಇಲ್ಲ ಅಂತ ಹೇಳಿದ್ರೆ ನೀವು ಕಡಲೆ ಹಿಟ್ಟು ಬರುತ್ತಲ್ವ ನಾರ್ಮಲಾಗಿ, ಕಡಲೆ ಹಿಟ್ಟು ಪ್ಯಾಕೆಟ್ ತೊಗೊಂಡು ಬರ್ತೀರಲ್ವ, ಸೊ ಅದನ್ನು ಕೂಡ ಹಾಕ್ಕೊಳ್ಬೋದು. ನಾನು ಅದನ್ನು ಹಾಕಿ ಕೂಡ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಹಾಕೋದ್ರಿಂದ ನಮಗೆ ಸ್ವಲ್ಪ ಗಟ್ಟಿ ಬರುತ್ತೆ ಹುಳಿ ಕೂಡ, ಹಾಗೆಯೇ ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಕಡಲೆ ಹಿಟ್ಟು ಮಾಡ್ಕೊತೀನಿ, ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಇಲ್ಲಾಂದರೆ ಹುರ್ಗಡ್ಲೆ ಹಿಟ್ಟು ಪೌಡರ್ ಇರುತ್ತಲ್ವ, ಅದನ್ನು ಹಾಕಿದ್ರೂ ನಡೆಯುತ್ತೆ. ನೀವು ಮನೆಯಲ್ಲೇ ಮುಂಚೆನೇ ಹುರ್ಗಡ್ಲೆಯನ್ನು ಮಾಡ್ಕೊಂಡಿದ್ರೆ, ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಅದನ್ನು ಹುಳಿಗೆ ಹಾಕ್ಕೊಳ್ಬೋದು, ಇಲ್ಲ ಸಾಂಬಾರಿಗೂ ಕೂಡ ಹಾಕ್ಕೊಳ್ಬೋದು. ತುಂಬ ಟೇಸ್ಟ್ ಸಖತ್ತಾಗಿರುತ್ತೆ ಅಂತ ಅಷ್ಟೆ. ಈಗ ಹುಳಿ ಎಲ್ಲ ರೆಡಿ ಆಗೋಯ್ತು. ಇವತ್ತು ಸೋಮವಾರ ಬೇರೆ ಅಲ್ವಾ, ನಮ್ಮದು ವಾರ ಇದೆ. ಸೊ ಹಾಗಾಗಿ ಶಾವಿಗೆ ಮಾಡೋಣ ಇವತ್ತು ಅಂತ ಹೇಳಿ ಅಮ್ಮ ಹಂಗಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಹಾಗಾಗಿ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಿದ್ದೀವಿ. ಏನಿಲ್ಲ, ಒಂದು ಪಾತ್ರೆಗೆ ಸ್ವಲ್ಪ ನೀರು, ಸ್ವಲ್ಪ ಉಪ್ಪು, ಹಾಗೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ಇದು ಅಕ್ಕಿ ಹಿಟ್ಟಲ್ಲೇ ಮಾಡ್ತಿರೋದು ನಾವು. ಮಾಮೂಲಿ ರೊಟ್ಟಿಗೆ ಹಾಕ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿರ್ತೀವಲ್ವ, ಅದೇ ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತೀವಿ. ಬೇಕು ಅಂತ ಹೇಳಿದ್ರೆ ಗೋಧಿ ಹಿಟ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಸ್ವಲ್ಪನ ಅಂಟತ್ತೆ, ಚೆನ್ನಾಗಿ ಬರಲ್ಲ ಅಂತ ಹೇಳಿದ್ರೆ, ನೀವು ಬರೀ ಅಕ್ಕಿದೇ ತಿನ್ನೋದಕ್ಕಾಗಲ್ಲ ಅಂದರೆ ಸ್ವಲ್ಪ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ ಇದಕ್ಕೆ, ಚೆನ್ನಾಗಿರುತ್ತೆ, ಏನಾಗಲ್ಲ. ಸೊ ಈಗ ಅದನ್ನು ನೀಟಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಳ್ಳಿ ನೀಟಾಗಿ ಬೇಯಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅಂಟು ಬಿಡುತ್ತೆ ಅದು. ಇದು ಇದು ಬಂದು ಶಾವಿಗೆದು ಮರದ ದಿಮ್ಮಿ, ಶಾವಿಗೆ ಒತ್ತೋದಕ್ಕೆ ಅಂತ ಹೇಳ್ಬಿಟ್ಟೆ ತಗೊಂಡಿದ್ವಿ ನಾವು. ತುಂಬ ಚೆನ್ನಾಗಿತ್ತಿದ್ದು. ಇದರಲ್ಲಿ ತುಂಬ ಸ್ಟ್ರೈನ್ ಆಗಲ್ಲ, ಏನಿಲ್ಲ, ಜಾಸ್ತಿ ಎನರ್ಜಿ ಹಾಕೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ. ಮತ್ತು ಹಿಟ್ಟು ಕೂಡ ವೇಸ್ಟ್ ಆಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಸೊ ಇದರಲ್ಲೇ ನಾವು ಶಾವಿಗೆ ಮಾಡಿದ್ರೆ ಇದರಲ್ಲೇ ಒತ್ತೋದು. ಇನ್ನು ಬೇರೆ ಚಕ್ಲಿ ಹೋಳು ಅದೆಲ್ಲ ಇದೆ, ಬಟ್ ಅದರಲ್ಲಿ ಅಂದರೆ ತುಂಬ ಪ್ರೆಸ್ ಮಾಡಬೇಕು, ಫೋರ್ಸ್ಫುಲ್ಲಿ ಮಾಡ್ಕೊಳ್ಬೇಕು, ಆಮೇಲೆ ಕೈಯೆಲ್ಲ ನೋವು ಬರುತ್ತೆ. ಸೊ ಹಾಗಾಗಿ ಇದನ್ನೇ ತಗೊಂಡು ಇದನ್ನೇ ಮಾಡೋಣ ಅಂತ ಅಂದ್ಕೊಂಡು ಇದೇ ಥರ ಎಲ್ಲನೂ ಹೊತ್ಕೊಂಡ್ವಿ. ಅದಕ್ಕೆ ಸ್ವಲ್ಪ ಕಾಯಿ ರಸ ಮತ್ತು ಕಡಲೆ ಕಡಲೆ ಮತ್ತು ಎಳ್ಳು ಇದನ್ನು ಮಿಕ್ಸಿ ಮಾಡ್ಕೊಂಡು ಎರಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಅದನ್ನು ಆ ಶಾವಿಗೆ ತಿನ್ನಬೇಕಾದ್ರೆ ಶಾವಿಗೆ ಮೇಲೆ ಹಾಕ್ಕೊಂಡ್ಬಿಟ್ಟು ಕಾಯಿ ರಸ ಹಾಕ್ಕೊಂಡು ತಿನ್ನೋದು. ಇದು ಮಧ್ಯಾಹ್ನದ ಊಟ ಆಗೋಯ್ತು ನಮ್ಮದು. ನಾನು ಸ್ವಲ್ಪ ಶಾವಿಗೆ ಊಟ ಮಾಡಿದೆ, ಇಷ್ಟ ಅಲ್ವಾ, ಸೊ ಹಾಗಾಗಿ ಡಯಟ್ ಏನೂ ನೋಡಲಿಲ್ಲ, ತಿನ್ಕೊಂಡ್ಬಿಟ್ಟೆ. ಹಾಗೆ ನಾನು ಇದೊಂದು ವಿಡಿಯೋನ ಮಾಡಿದ್ದೆ, ನಿಮಗೆ ತೋರಿಸಿದ್ದೆ ಕೂಡ ಏನೇನಿದೆ ಅಂತ ಹೇಳಿಬಿಟ್ಟು. ಸೊ ಇವತ್ತು ನಮ್ಮ ಮನೆಯವ್ರು ಬಂದಾಗ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಅಂದರೆ ಲಾಸ್ಟ್ ವೀಕಲ್ಲಿ ಹೋಗೋಕ್ಕಾಗಲಿಲ್ಲ, ಈಗ ಫ್ರೀ ಇದ್ದಲ್ಲ ಅಂತ ಹೇಳಿಬಿಟ್ಟು ಹೋಗಿ ತೊಗೊಂಬರೋಣ ಅಂತ ಹೋಗಿದ್ವಿ ಇಲ್ಲಿಗೆ. ಅವಾಗ ಏನೇನು ತೊಗೊಂಡು ಬಂದೆ ಅಂತಲೂ ತೋರಿಸ್ತೀನಿ. ಸೊ ಈ ಥರ ಜಾಡಿದು ಬಂದು ಇದು ಉಪ್ಪೇನಾದರೂ ಹಾಕೋದಕ್ಕೆ ಇಲ್ಲ ಉಪ್ಪಿನಕಾಯಿ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ನಮ್ಮೂರಲ್ಲೇ ಇದ್ದಿದ್ದು, ಹಾಗಾಗಿ ಸ್ವಲ್ಪ ದೂರ ಅಲ್ವಾ, ಆಗ ಒಂದು ಟೆನ್ ಫೀಟ್ ಏನೋ ಅಷ್ಟೇ ಅಷ್ಟೇ ಇರೋದು, ಜಾಸ್ತಿ ಏನಿಲ್ಲ, ಸ್ವಲ್ಪ ದೂರ ಅಷ್ಟೇ. ಅಲ್ಲಿಂದ ಬಂದು ಮನೆಯಿಂದ ಬಂದು ತೊಗೊಂಡೋಗೋಣ ಅಂತ ಬಂದ್ವಿ, ಪರ್ಚೇಸ್ ಮಾಡೋಣ ಅಂತ. ನಾನು ಆಲ್ರೆಡಿ ಬಂದೆ, ಲಾಸ್ಟ್ ವೀಕ್ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ಲಾಸ್ಟ್ ವೀಕು ತುಂಬ ಕಲೆಕ್ಷನ್ಸ್ ಇತ್ತು, ಬಟ್ ಈ ವೀಕು ಎಲ್ಲ ಖಾಲಿಯಾಗಿ ಹೋಗಿತ್ತಂತೆ. ರೋಡ್ ಸೈಡ್ ಅಲ್ವಾ, ತುಂಬ ವೆಹಿಕಲ್ಸ್ ಓಡಾಡ್ತಾವಲ್ಲ, ಹಾಗಾಗಿ ಎಲ್ಲ ತೊಗೊಂಡೋಗ್ಬಿಟ್ಟಿದ್ರು. ನಾನು ಇಷ್ಟು ಮಾತ್ರ ತೊಗೊಂಡು ಬಂದೆ. ಇದು ಒಂದು ಚಿಕ್ಕದು ಜಾಡಿ ಇದೆಯಲ್ಲ, ಅದು ಟೂ ಫಿಫ್ಟಿ ರುಪೀಸು. ಇದು ಒಂದು ದೊಡ್ಡ ಜಾಡಿ, ನನಗೆ ಡಿಸೈನ್ ಅಂತೂ ತುಂಬ ಇಷ್ಟ ಆಗಿತ್ತು, ಹಾಗಾಗಿ ಇದನ್ನೇ ತೊಗೊಳ್ತೀನಿ ಅಂತ ಹೇಳಿಬಿಟ್ಟು ಅಂದೆ. ಇದು ಬಂದು ಫೋರ್ ಫಿಫ್ಟಿ ರುಪೀಸ್ ಆಯಿತು ಇದಕ್ಕೆ. ತುಂಬ ಸಖತ್ತಾಗಿದೆ, ಅಂದರೆ ಮೇಂಟೈನ್ ಮಾಡಬೇಕು ನೀಟಾಗಿ, ಚೆನ್ನಾಗಿರುತ್ತೆ, ನೋಡೋದಕ್ಕೂ ಸಖತ್ತಾಗಿರುತ್ತೆ. ಇದು ಬಂದು ಕುಟ್ನೆ ಕಲ್ಲು ಟೂ ಹಂಡ್ರೆಡ್ ರುಪೀಸು. ಇದು ಮನೇಲಿ ಆಲ್ರೆಡಿ ಒಂದಿತ್ತು, ಅದರಲ್ಲಿ ಸ್ಟೀಲ್ನ ಹಾಕಿದ್ರು ಮೇಲ್ಗಡೆ ಇಡೀ ಇಡೀ ಹಾಕೋದಕ್ಕೆ, ಅದು ಚೆನ್ನಾಗಿತ್ತು. ಬಟ್ ಇದು ಇರಲಿ, ಅದು ಕಿತ್ತೋಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಬಂದೆ ಟೂ ಹಂಡ್ರೆಡ್ ರುಪೀಸು. ಮತ್ತು ಕಾಫಿ ಗ್ಲಾಸಸ್ಸು ಪಿಂಗಾಣಿದ್ದು, ಇದು ಫೈವ್ ಪೀಸಸ್ ಆ್ಯಕ್ಚುಲಿ ಇರೋದು, ಅವರು ಸಿಕ್ಸ್ ಕೊಟ್ಟರು ನನಗೆ. ಸೊ ಇದಕ್ಕೆ ಹಂಡ್ರೆಡ್ ರುಪೀಸ್ ಅಷ್ಟೇ. ಸೊ ಇದು ನಮ್ಮನೆಯವರು ಬ್ಯಾಂಗ್ಳೂರಿಗೆ ಹೋದಾಗ ತೊಗೊಂಡು ಬಂದಿದ್ದರು. ಅವರು ಕ್ಯಾಂಟೀನಲ್ಲಿ ಸಿಗುತ್ತೆ ಕೆಲವೊಂದು ಐಟಮ್ಸ್ ಎಲ್ಲ. ಸೊ ಅದನ್ನು ಇನ್ನೊಂದು ದಿನ ಹೋಗೋಣ, ನಾನು ಬರ್ತೀನಿ, ಆವಾಗ ಹೋಗಿ ತೊಗೊಂಬರೋಣ, ಬಟ್ ಇವಾಗ ಸದ್ಯಕ್ಕೆ ಇದು ತೊಗೊಂಡು ಬನ್ನಿ ಅಂತ ಹೇಳಿದೆ. ನನಗಂತೂ ಡಿಸೈನ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಗ್ಲಾಸಿಂದು ಟ್ರಾನ್ಸ್ಪರೆಂಟು, ಜಾಸ್ತಿ ಜಾತ್ರೆ ಏನಿರಲಿಲ್ಲ ಅದರ ಮೇಲೆಲ್ಲ, ತುಂಬ ಚೆನ್ನಾಗಿತ್ತು, ಫಿನಿಶಿಂಗ್ ಎಲ್ಲ ಸಖತ್ತಾಗಿತ್ತು. ನನಗೆ ಇದು ಇಷ್ಟ ಆಯಿತು. ಅದು ಬ್ಯಾಂಗ್ಳೂರಲ್ಲಿ ಹೋಗಿದ್ದಾಗ ತೊಗೊಂಡು ಬಂದಿದ್ದವರು. ಇಷ್ಟು ಐಟಮ್ಸ್ ನಾನು ಅಲ್ಲಿಂದ ತೊಗೊಂಡು ಬಂದೆ. ಮತ್ತು ಸಂಜೆ ಆಗೋಯ್ತು. ರಾತ್ರಿಗೆ ನಾನು ಮತ್ತೆ ಸ್ವೀಟ್ ತಿನ್ನೋದು ಬೇಡ, ಆಗ್ಲಿ ಆಲ್ರೆಡಿ ಸ್ವಲ್ಪ ತಿಂದಿದ್ನಲ್ಲ ಅಂತ ಹೇಳಿಬಿಟ್ಟು ಚಪಾತಿನ ಮಾಡಿಕೊಂಡೆ. ಅದಕ್ಕೆ ಹುಳಿ ಮಾಡಿದ್ನಲ್ಲ, ಹುಳಿ ಅಂದರೆ ನನಗಿಷ್ಟ, ಅದಕ್ಕೆ ರೈಸ್ ಬೇಡ ಅಂತ ಹೇಳಿಬಿಟ್ಟು ಚಪಾತಿ ಜೊತೆಗೆ ಹುಳಿನ ನಂಚ್ಕೊಂಡು ತಗೊಂಡೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಡಯಟ್. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸ್ವಲ್ಪನಾದರೂ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ thank you, thanks for watching.